ಕಲಬುರಗಿ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು.
ಆಳಂದ
ಆ ರೀತಿ ಆಳಂದ್, ಕಲಬುರಗಿ ಡಿಸ್ಟಿಕ್ ಆಳಂದ ವಿಚಾರ ಸೊ ಆ ರೀತಿಯಾಗಿ ಬೇರೆ ಕಡೆ ಎಲ್ಲೆಲ್ಲಾಗಿದೆ ಸರ್ ಕರ್ನಾಟಕದಲ್ಲಿ, ಆ ರೀತಿ ಏನಾದ್ರು ಮಾಹಿತಿ?
ಆ ರೀತಿ ಅದನ್ನ ಪರಿಶೀಲನೆ ಮಾಡಿ ಶ್ರೀಯುತ ರಾಹುಲ್ ಗಾಂಧಿ ಅವರು ಯಾವ ರೀತಿಯ ಒಂದು ವಿಚಾರ ಮಂಡನೆ ಮಾಡಿದ್ದಾರೆ, ನೀವು ಆಪಾದನೆ ಅಂತ ತೆಗೆ ತೆಗೆದುಕೊಳ್ಬೋದು, ಇಲ್ಲಿ ಹೋದರೆ ನಿಮಗೆ ವಿಷಯ ಮಂಡನೆ ಚೆನ್ನಾಗಿ ಮಾಡಿದ್ದಾರೆ. ಯಾವ ರೀತಿ ಕುಂದುಕೊರತೆಗಳಿದ್ದಾವೆ ಒಂದು ಎಲೆಕ್ಷನ್ ಟೈಮ್ನಲ್ಲಿ, ಅದರಿಂದ ಯಾವ ರೀತಿ ಪ್ರಜಾಪ್ರಭುತ್ವಕ್ಕೆ ಹಾನಿ ಆಗ್ತಾ ಇದೆ ಅನ್ನೋದನ್ನ ವಿಷಯವನ್ನು ಅವರು ಬಹಳ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ ಮತ್ತು ಬಹಳ ಸ್ಪಷ್ಟವಾಗಿ ಅದಕ್ಕೆ ಪುರಾವೆಗಳ ಸಹಿತ ಅವರು ಮಾತಾಡ್ತಾ ಇದ್ದಾರೆ. ಅತ್ಯಂತ ನಿರ್ಭೀತವಾಗಿ ದೇಶದ ಮುಂದೆ ಅವರು ವಿಷಯವನ್ನು ಮಂಡಿಸಿದ್ದಾರೆ. ಈಗ ತಾನೇ ಮಾನ್ಯ ಸಚಿವರು ಹೇಳ್ತಾ ಇದ್ರು, ಸ್ವಾಯತ್ತ ಸಂಸ್ಥೆಗಳಿಗೆ ಸ್ವಾಯತ್ತತೆ ಹೋಗ್ಬಿಟ್ಟಿದೆ ಅಂತ ಹೇಳಿ. ಅದನ್ನು ಅವರು ಪುನಃ ಪಡ್ಕೊಳ್ಳುವ ನಿಟ್ಟಿನಲ್ಲಿ ರಾಹುಲ್ ಗಾಂಧಿ ಅವರು ಹೇಳಿದಂಥ ಒಂದು ಏನು ಸಂದೇಶವನ್ನು ಅವರು ಸೀರಿಯಸ್ ಆಗಿ ಗಂಭೀರವಾಗಿ ಪರಿಗಣನೆ ಮಾಡಿ ಎಲ್ಲ ರೀತಿಯ ಸಮರ್ಪಕವಾದ ಉತ್ತರವನ್ನು ಕೊಡಲಿಕ್ಕೆ ಏನು ಬೇಕೋ ಅದನ್ನೆಲ್ಲ ಮಾಡಬೇಕಾಗುತ್ತೆ. ಅವರು ಡೇಟಾ ಕೊಟ್ಟು ಇದು ಒಳ್ಳೆಯ ಅವಕಾಶ. ಈಗಾಗಲೇ ಕಳೆದ ಹತ್ತು ವರ್ಷಗಳಿಂದ ಒಂದು ಸ್ವಾಯತ್ತ ಸಂಸ್ಥೆಗಳು ತಮ್ಮ ನಂಬಿಕೆಯನ್ನು ಕಳ್ಕೊಂಡಿದ್ದಾವೆ. ಅದನ್ನು ಪುನಃ ಪಡ್ಕೊಳ್ಳಿಕ್ಕೆ ಇದೊಂದು ಅವಕಾಶ. ಏನೇ ಆಗಲಿ ಅವ್ರು ಬಂದಿರುವಂಥ ಆಪಾದನೆಯನ್ನು ಅವರು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಅದಕ್ಕೆ ಸರಿಯಾದಂಥ ಉತ್ತರವನ್ನು ಕೊಡಬೇಕು. ಇಲ್ಲ ಅಂತ ಹೇಳಿದ್ರೆ ತಪ್ಪುಗಳನ್ನ ತಿದ್ದುಪಡಿ ಮಾಡ್ಕೊಳ್ಬೇಕು. ಎಲ್ಲೆಲ್ಲಿ ತ ನ್ಯೂನತೆಗಳಿದ್ದಾವೆ ಅದನ್ನು ಮುಚ್ಚಬೇಕು. ಎಲೆಕ್ಷನ್ ಪ್ರಕ್ರಿಯೆ ಅತ್ಯಂತ ನಿರ್ಭೀತವಾಗಿ ನಿಷ್ಪಕ್ಷಪಾತವಾಗಿ ನಡೆಯುವಂತೆ ಮಾಡಬೇಕಾಗಿರುವಂಥದ್ದು ಅವರ ಫಂಡಮೆಂಟಲ್ ಡ್ಯೂಟಿ. ಅದು ಬಹಳ
ಈಗ ರಾಹುಲ್ ಗಾಂಧಿ ಅವ್ರು ಹೇಳಿದಷ್ಟು ಸತ್ಯನೇ ಇಲ್ಲ, ಅದು ಹಿಟ್ ಅಂಡ್ ರನ್ ಮಾಡ್ತಾ ಇದ್ದಾರೆ. I T ಹೋಗ್ಲಿ, ಅದೆಲ್ಲ ಆಮೇಲೆ ತನಿಖೆ ಮಾಡಿದ್ರೆ ಈ ಹಿಂದೆನೂ ಬೆಂಗಳೂರಲ್ಲಿ ಮಾಡಿದ್ರು, ಅದು ಯಾವುದು ಸತ್ಯ ಆಗಲಿಲ್ಲ.
ಅವರು ಅವರು ನೇರ್ ಯಾವುದೋ ಯಾವುದಾದ್ರೂ ಒಂದು ಯಾವುದಾದ್ರೂ ಒಂದು ತನಿಖೆ ಮಾಡಿ ಅವರು ನಮಗೆ ಅದಕ್ಕೆ ಸಂಪೂರ್ಣವಾದ ವಿವರವನ್ನು ಜನತೆಯ ಮುಂದೆ ರಾಹುಲ್ ಗಾಂಧಿ ಅವರು ಇಟ್ಟ ಥರ ನಿರ್ಭೀತವಾಗಿ ಧೈರ್ಯವಾಗಿ ಇಡಲಿ, ಆಮೇಲೆ ಮಾತಾಡೋಣ.
ಇನ್ನೊಂದು, ನಾರಾಯಣಪುರ ಬಲದಂಡೆ ಕಾಲುವೆ ಸಂಬಂಧಪಟ್ಟಂತೆ ಕಾಮಗಾರಿ ನಡೀತಾ ಇದೆ, ಆದ್ರೆ.